ಪ್ರಸಕ್ತ ಸಾಲಿನಲ್ಲಿ ತಾಲೂಕಿನ ರೈತರು ದಾಖಲು ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ, ಇತರೆ ದವಸ ಧಾನ್ಯಗಳನ್ನು ಹಾಗೂ ಈರುಳ್ಳಿ ಬೆಳೆದಿದ್ದಾರೆ. ಕೊಟ್ಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಕೇಂದ್ರಗಳು ತೆರೆದಿಲ್ಲ. ಕಾರಣ ಶೀಘ್ರವೇ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಮತ್ತು ದವಸ ಧಾನ್ಯಗಳಿಗೆ, ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆ ನಿಗದಿಪಡಿಸಿ ಖರೀದಿ ಪ್ರಕ್ರಿಯೆ ಆರಂಭಿಸಬೇಕೆಂದು, ಈ ನಿಟ್ಟಿನಲ್ಲಿ ಇದಕ್ಕೆ ಸಂಬಂಧಿಸಿದ ಇಲಾಖೆಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು ಹಾಗೂ ಅಗತ್ಯ ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರ್ಮಣ್ಣ ಅವರು ಜಿಲ್ಲಾ ಆಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂಬಂಧಿಸಿದಂತೆ ಭರ್ಮಣ್ಣರವರು ರೈತರ ಸಹಯೋಗದೊಂದಿಗೆ ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಕೊಟ್ಟೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚು ಪ್ರಮಾಣದಲ್ಲಿ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬೆಳೆಯಲಾಗಿದೆ. ಧಾನ್ಯ ಖರೀದಿ ಕೇಂದ್ರಗಳನ್ನು ಈವರೆಗೆ ಆರಂಭಿಸಿಲ್ಲ. ಶೀಘ್ರವೇ ಆರಂಭಿಸಬೇಕಿದೆ ಹಾಗೂ ಸೂಕ್ತ ಬೆಂಬಲ ಬೆಲೆ ನಿಗದಿಗೊಳಿಸಬೇಕು. ಈರುಳ್ಳಿಗೆ ಯೋಗ್ಯ ಬೆಲೆ ನಿಗದಿಪಡಿಸಿ ರೈತರಿಗೆ ನ್ಯಾಯ ಒದಗಿಸಬೇಕಿದೆ. ಸದ್ಯ ಈರುಳ್ಳಿ ಬೆಳೆದಿರುವ ರೈತರು ನಷ್ಟ ಅನುಭವಿಸುತ್ತಿದ್ದು, ಪ್ರತಿ ಎಕರೆ ಈರುಳ್ಳಿಗೆ ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ಭರ್ಮಣ್ಣ ನೇತೃತ್ವದಲ್ಲಿ ರೈತರು ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರಾರೈ ರೈತ ಸಂಘದ ಕೊಟ್ಟೂರು ತಾಲೂಕಾ ಅಧ್ಯಕ್ಷ ಶ್ರೀಧರ್ ಎಸ್ ಒಡೆಯರ್ ಸೇರಿದಂತೆ ಕೊಟ್ಟೂರು ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಅನೇಕ ರೈತರು ಉಪಸ್ಥಿತರಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಸರ್ಕಾರ ಮಾಡಿದಂಥ ಊಟದ ಜೋಳ, ಮೆಕ್ಕೆಜೋಳ, ಈರುಳ್ಳಿ ಬಗ್ಗೆ ನಾವು ರೈತರು ಇವತ್ತು ನಾವು ಇದ್ರ ಬಗ್ಗೆ ಮಾತಾಡೋದು. 3,370 ರೂಪಾಯಿ ಊಟದ ಜೋಳ ನಿಗದಿ ಮಾಡಿ ಹಿಂದಿನ ಕಾಲಕ್ಕಾಗ ರೈತರ ಜೋಳ ತಗೊಂಡಾರ ಸರ್ಕಾರದವರು. ಆದರೂ ಈಗ ಹಲವಾರು ನಮ್ಮ ರೈತರು ಜೋಳ ಬೆಳೆದಾರ. ಅವ್ರು ಬಂದು ಇವಾಗ ಮಾರ್ಕೆಟ್ನಲ್ಲಿ, ಬಜಾರ್ದಲ್ಲಿ 1500, 1800, 2000 ಒಳಗೆ ನಮ್ಮ ರೈತರು ಜೋಳ ತಗೊಳಕತ್ತಾರ ವರ್ತಕರು ಮಾರ್ಕೆಟ್ನಾಗ. ಆದ್ರೆ ಆಟ ಈಗ ಗೌರ್ಮೆಂಟು ರೇಟು ಸರ್ಕಾರ ನಿಗದಿ ಮಾಡಿದಂಥ ರೇಟನ್ನು ಈಗ ಓಪನ್ ಸದ್ಯಕ್ಕೆ ಓಪನ್ ಮಾಡಿಬಿಟ್ರೆ ನಮ್ಮ ರೈತರಿಗೆ ಅದು ಅನುಕೂಲ ಆಗತ್ತ. ಕ್ವಿಂಟಲ್ ಸಾವಿರ ಗಟ್ಟಲೆ, 1,000 ರೂಪಾಯಿ ಗಟ್ಟಲೆ ಕ್ವಿಂಟಲ್ಗೆ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ. ಇವಾಗ ಯಾಕೆ ಅನ್ಯಾಯ ಆಗತ್ತಪ್ಪ ಅಂದ್ರೆ, ಗೌರ್ಮೆಂಟ್ ರೇಟ್ ಇರೋದು 3370 ರೂಪಾಯಿ. ಇವ್ರು ಇವಾಗ ಬಾಜಾರ್ನಲ್ಲಿ ತಗೊಳೋದು 1500, 1800, 2000 ಒಳಗೆ. ಎಲ್ಲಿಂದ ಎಲ್ಲಿಗೆ ಲಾಸ್ ಕಮ್ಮಿ ಕಮ್ಮಿ ಆಗುತ್ತೆ? ರಾಜ್ಯ ರೈತರು ಎಷ್ಟು ಲಾಸ್ ಆಗತ್ತೆ ನಮ್ಮ ರೈತರು ಯೋಚನೆ ಮಾಡೋಕ್ಕಾಯ್ತಾ? ನಮ್ಮ ರೈತರ ಬಗ್ಗೆನೇ ಮಾಡೋ ಇಂಥ ಚಳವಳಿಗಳಿಗೆ ಸುಮ್ಮನೆ ಅಲ್ಲೇ ನಿಂತ್ಕೊಂಡು ನೋಡಿದ್ರೆ ಹೊರ್ತಾಗಿ ನಮ್ಮ ರೈತರು ತಿಳ್ಕೊಬೇಕು. ನಮ್ಮ ರೈತರದಲ್ಲ ಇವತ್ತು ಈರುಳ್ಳಿ ಹಾಕಿದಂತ ನಮ್ಮ ರೈತರು ಏನು ಗತಿ ಆದ್ರೆ ಮತ್ತೆ ಅವರು ಯೋಚನೆ ಮಾಡಲ್ಲ. ಇವತ್ತು ಒಂದೊಂದು ಎಕರೆಗೆ ಮಾಮೂಲಿ ಅಂದ್ರೆ ಒಂದು 50,000 ಖರ್ಚು ಮಾಡಿ ಕೇಳ್ತಾರೆ. ಆದ್ರೆ ಇವತ್ತು ರೇಟ್ ಇಲ್ಲ, ಎಲ್ಲಿ ಬೇಕಲ್ಲಿ ತಿಪ್ಪಿ ಹಾಕ ಪರಿಸ್ಥಿತಿ ಬಂದ ನಮ್ಮ ರೈತರು. ಇವತ್ತು ಅದರ ಬಗ್ಗೆನೇ ಸರ್ಕಾರಕ್ಕೆ ಒತ್ತಡ ಮಾಡಬೇಕು, ಸರ್ಕಾರ ಕಣ್ಣು ತೆರೆಸಬೇಕು ಅಂತ ಹೇಳಿ ನಮ್ಮ ರೈತರು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ ಸರ್ಕಾರಕ್ಕೆ. ಹಾಗಾಗಿ ತಕ್ಷಣವೇ ತಕ್ಷಣವೇ ನಮ್ಮ ಸರ್ಕಾರ ನಾಳೆ ಜೋಳದ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ಹೇಳಿ ನಾವು ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾ ಇದೀವಿ ಇವತ್ತು ಕೊಟ್ಟೂರು ತಾಲೂಕಿನಲ್ಲಿ. ಆದ ಕಾರಣ ಜೋಳದ ಬಗ್ಗೆ ಒಂದಂತ ಕೊಡೋದು, ಈರುಳ್ಳಿದು, ಮೆಕ್ಕೆಜೋಳ ಎಲ್ಲದು, ರಾಗಿದು ಬಂದೆಲ್ಲ ಬಂತು ಇಮ್ಲೇಟಾಗಿ. ಇದು ನೋಡಿ, ಜೋಳ ತಗೊಂಡು ನಮ್ಮ ಬುದ್ಧಿವಂತರ ವರ್ತಕರು ಅವ್ರು ಏನು ಮಾಡ್ತಾರಪ್ಪ ಅಂದರೆ, ಈಗ ರೈತರು 1800, 2000 ತಗೊಂಡು ಒಂದು ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡ್ಬಿಡ್ತಾರೆ. ಗೋಡಂಬಿಗೆ ಅಮೌಂಟ್ ಮಾಡ್ಕೊಂಡು ಇನ್ನು ತಿಂಗಳು 2 ತಿಂಗಳಾಗ ಖರೀದಿ ಕೇಂದ್ರ ತೆಗಿತೈತೆ. ಅವ್ರಿಗೆ ಒಳ್ಳೆ ರೊಕ್ಕ, ನಮ್ಮ ಸರ್ಕಾರ ರೊಕ್ಕ. ನಿಜವಾದ ರೈತರಿಗೆ, ಬೆಳೆದಂತ ನಮ್ಮ ರೈತರಿಗೆ ರೊಕ್ಕ ಇಲ್ಲ ನಮ್ಮ ಸರ್ಕಾರದ್ದು.